ಮಹಿಳಾ ಸಬಲೀಕರಣಕ್ಕಾಗಿ ಕೇಂದ್ರ ಸರ್ಕಾರದ ವತಿಯಿಂದ 10 ಹಲವು ಯೋಜನೆಗಳನ್ನು ಘೋಷಿಸಿದ್ದು, ಅವರಿಗೆ ಆರ್ಥಿಕ ಸ್ವಾವಲಂಬನೆ ಕಲ್ಪಿಸಲು ದಾರಿ ಮಾಡಿಕೊಡಲಾಗುತ್ತಿದೆ. ಶಿಕ್ಷಣ, ಸ್ವಉದ್ಯೋಗಕ್ಕೆ ಮಾರ್ಗದರ್ಶನ, ವ್ಯಾಪಾರ ವಹಿವಾಟು ಆರಂಭಿಸಲು ಹಣ ಸಹಾಯ ಸೇರಿದಂತೆ ಸ್ವಾವಲಂಬಿ ಬದುಕು ಸಾಗಿಸಲು ಅಗತ್ಯವಿರುವ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ. ಇಂತಹ ಯೋಜನೆಗಳ ಸದುಪಯೋಗ ಪಡೆದುಕೊಂಡು ಜೀವನದಲ್ಲಿ ಯಶಸ್ಸು ಕಂಡಿರುವ ಶಿವಮೊಗ್ಗ ಜಿಲ್ಲೆಯ ಸುಜನಾ ಸ್ತ್ರೀಶಕ್ತಿ ಸ್ವಸಹಾಯ ಸಂಘದ ಸದಸ್ಯರು ಇತರರಿಗೂ ಮಾದರಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ. ಶಿವಮೊಗ್ಗ ಜಿಲ್ಲೆಯ ಗೋಪಾಳದಲ್ಲಿರುವ ಸ್ತ್ರೀಶಕ್ತಿ ಸ್ವಸಹಾಯ ಸಂಘ ಕಳೆದ 23 ವರ್ಷಗಳಿಂದ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಳ್ಳು ಬೆಲ್ಲವನ್ನು ತಯಾರಿಸಿ ಮಾರಾಟ ಮಾಡುತ್ತಿದೆ. ಈ ಸಂಘ ತಯಾರಿಸುವ ಎಳ್ಳು ಬೆಲ್ಲಕ್ಕೆ ದೇಶ ವಿದೇಶಗಳಲ್ಲಿ ಬೇಡಿಕೆ ಇದ್ದು, ಹಬ್ಬದ ಸಂದರ್ಭದಲ್ಲಿ ಮಾರಾಟ ಭರದಿಂದ ಸಾಗುತ್ತದೆ. ನಾಡಿನ ಗೌರಿ ಗಣೇಶ, ಯುಗಾದಿಯಂತಹ ವಿಶೇಷ ಹಬ್ಬಗಳಂದು ಸಾಂಪ್ರದಾಯಿಕ ಆಚರಣೆಗಳಾದ ಸಕ್ಕರೆ ಅಚ್ಚು, ಹತ್ತಿಹಾರ, ಗೆಜ್ಜೆ ವಸ್ತ್ರ, ಬತ್ತಿ ಕಟ್ಟುವುದು, ಅರಿಶಿನ ಕುಂಕುಮ ಮತ್ತು ಇತರ ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡಿ ಸಂಘದ ಸದಸ್ಯರು ಆರ್ಥಿಕ ಲಾಭ ಪಡೆಯುತ್ತಿದ್ದಾರೆ. ದೂರದರ್ಶನದೊಂದಿಗೆ ಅಮೆರಿಕದಲ್ಲಿ ವಾಸಿಸುವ ಗ್ರಾಹಕ ದಂಪತಿಗಳಾದ ನಿಶಾಂತ್ ಮತ್ತು ಪವಿತ್ರ ಕಳೆದ 3 ವರ್ಷಗಳಿಂದ ತಾವು ಎಳ್ಳು ಬೆಲ್ಲವನ್ನು ಅಮೆರಿಕಕ್ಕೆ ತರಿಸಿಕೊಂಡು ಸಂಕ್ರಾಂತಿ ಹಬ್ಬದಂದು ಹಂಚುವುದಾಗಿ ತಿಳಿಸಿದರು. ಇಲ್ಲಿನ ಎಳ್ಳು ಬೆಲ್ಲ ಗುಣಮಟ್ಟದಿಂದ ಕೂಡಿದ್ದಾಗಿ ಪ್ರಧಾನಮಂತ್ರಿಯವರು ಮಹಿಳಾ ಸಬಲೀಕರಣಕ್ಕಾಗಿ ಹಲವಾರು ಯೋಜನೆಗಳು ಜಾರಿಗೆ ತಂದಿರುವುದರಿಂದ ಮಹಿಳೆಯರು ತಮ್ಮ ಸ್ವಯಂ ಉದ್ಯೋಗವನ್ನು ಕಂಡುಕೊಂಡಿದ್ದಾರೆ. ಇದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದರು.
ನಾವು 3 ವರ್ಷದಿಂದ ಸುಜನಾ ಸ್ತ್ರೀ ಶಕ್ತಿ ಸಂಘದಿಂದ ಎಳ್ಳು ಬೆಲ್ಲನ ತಗೊಳ್ತಾ ಇದ್ದೀವಿ. ಇವರು 3ರಿಂದ 5 ದಿವಸ ಒಳಗಡೆ ಇಲ್ಲಿ ಕಳ್ಸ್ಕೊಡ್ತಾರೆ. ತುಂಬಾ ಫ್ರೆಶ್ ಆಗಿ ಮತ್ತೆ ಟೇಸ್ಟಿ ಆಗಿರುತ್ತೆ. ನಾವಿಲ್ಲಿ ಹಬ್ಬಕ್ಕೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಹಂಚ್ತೀವಿ. ಅವರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಾವು ಈ ಸೇವಕ್ಕೆ ಧನ್ಯವಾದಗಳು ಅಂತ ಹೇಳ್ತೀವಿ.
Yeah, we really appreciate this generous act of our Honorable Prime Minister in encouraging women to start small businesses.
ಗ್ರಾಹಕ ಮಹಿಳೆ ಶಾಂತಲಾ ಸುರೇಶ್, ಸ್ತ್ರೀ ಶಕ್ತಿ ಸಂಘದ ಸದಸ್ಯರು ಹಬ್ಬಗಳ ಸಂದರ್ಭದಲ್ಲಿ ಸಂಸ್ಕೃತಿಯನ್ನು ಬಿಂಬಿಸುವ ಪಾರಂಪರಿಕ ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿರುವುದು ಇತರರಿಗೂ ಮಾದರಿಯಾಗಿದೆ. ಗುಣಮಟ್ಟದಿಂದ ಕೂಡಿರುವ ವಸ್ತುಗಳನ್ನು ಖರೀದಿಸಲು ಸಂತಸವಾಗುತ್ತದೆ ಎಂದರು.
ಸಂಸ್ಕೃತಿಯ ಪ್ರತೀಕವಾದಂಥ ಹಬ್ಬಗಳಿಗೆ ಹೂಬತ್ತಿಗಳನ್ನು ಮಾಡಿಕೊಡೋದ್ರಲ್ಲಿ, ಆಮೇಲೆ ಕೆಮಿಕಲ್ ಮುಕ್ತವಾದಂಥ ಅರಿಶಿನ ಕುಂಕುಮವನ್ನು ಮಾಡಿಕೊಡೋದ್ರಲ್ಲಿ ತಮ್ಮ ಮಹತ್ತರವಾದ ಪಾತ್ರವನ್ನು ನಿರ್ವಹಿಸ್ತಾ ಬಂದಿದ್ದಾರೆ.
ಸುಜನಾ ಸ್ತ್ರೀ ಶಕ್ತಿ ಸಂಘದ ಸದಸ್ಯೆ ಸಾವಿತ್ರಿ ಉಡುಪ ತಮ್ಮ ಸಂಘ ಸಂಸ್ಕೃತಿ ಸಂಸ್ಕಾರಗಳ ಬಗ್ಗೆ ಜಾಗೃತಿ ಮೂಡಿಸಲು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸುತ್ತದೆ. ಪ್ರಾರಂಭದಲ್ಲಿ ಕೇವಲ 60 ಕೆಜಿಯಷ್ಟು ಎಳ್ಳು ಬೆಲ್ಲ ತಯಾರಿ ಮಾಡುತ್ತಿದ್ದು, ಇದೀಗ 1000 ಕೆಜಿಗೂ ಹೆಚ್ಚು ಬೇಡಿಕೆ ಬರುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಏನಪ್ಪಾ ಅಂದ್ರೆ ಈಗಿನ ಕಾಲದಲ್ಲಿ ಆಚರಣೆಗಳು ಸಂಸ್ಕಾರಗಳು ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆ ಸಂಸ್ಕಾರಗಳು ಉಳಿಲಿ, ಮುಂದೆ ಬರುವ ಮಕ್ಕಳಿಗೂ ಎಲ್ಲ ತಿಳಿಲಿ ಅನ್ನೋ ಉದ್ದೇಶದಿಂದ ಕಳೆದ 20 ವರ್ಷದಿಂದ ನಾವು ಸಂಕ್ರಾಂತಿ ಎಳ್ಳು ಬೆಲ್ಲವನ್ನ ಮಾಡಿ ಇದೇ ಶಿವಮೊಗ್ಗದಲ್ಲಿ ಎಲ್ಲರಿಗೂ ಹಂಚ್ತಾ ಇದ್ದೀವಿ. ಶಿವಮೊಗ್ಗದ ಜನತೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ ಈ ವಿಷಯದಲ್ಲಿ ನಮಗೆ.
ಸಂಘದ ಸದಸ್ಯೆ ಉಷಾ ಭಟ್ ರಾಸಾಯನಿಕ ಮುಕ್ತವಾದ ಅರಿಶಿಣ ಕುಂಕುಮ ತಯಾರಿ ಮಾಡುತ್ತಿದ್ದು, ಯುವಕ ಯುವತಿಯರಿಗೆ ಉಚಿತ ಮಾರ್ಗದರ್ಶನ ನೀಡುವುದು ಹಾಗೂ ಮಾರುಕಟ್ಟೆ ವ್ಯವಸ್ಥೆಯನ್ನು ನಿರ್ಮಿಸುವುದಾಗಿ ತಿಳಿಸಿದರು.
ಇಲ್ಲಿ ಶಿವಮೊಗ್ಗ ಜನತೆಯಿಂದ ತುಂಬ ಪ್ರೋತ್ಸಾಹ ಸಿಕ್ತು. ಡಿಮ್ಯಾಂಡ್ ಯಾವಾಗ ಹೆಚ್ಚಾಗ್ತಾ ಹೋಯ್ತೋ ನಾವು ಜಾಸ್ತಿ ಜಾಸ್ತಿ ಮಾಡ್ತಾ ಹೋದ್ವಿ. ನಮಗೆ ಇತ್ತೀಚಿನ ದಿನದಲ್ಲಿ ಏನು ಮಹಿಳೆಯರಿಗೋಸ್ಕರ ಸಬಲೀಕರಣ ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ತುಂಬ ಯೋಜನೆಗಳು ನಮಗೆ ಬಂದಿದೆ.
ಮತ್ತೋರ್ವ ಸದಸ್ಯೆ ಸುಕನ್ಯಾ ಎಳ್ಳು ಬೆಲ್ಲಕ್ಕೆ ದಿನೇ ದಿನೇ ಬೇಡಿಕೆ ಹೆಚ್ಚಾಗುತ್ತಿದ್ದು, ಮಹಿಳೆಯರು ಪ್ರಬಲವಾಗಲು ಇಂತಹ ಕಿರು ಉದ್ಯಮಗಳು ಮಾದರಿಯಾಗಿದೆ ಎಂದರು.
ಈಗ 22 ವರ್ಷದಿಂದ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ಮಾಡ್ತಾ ಇದೀವಿ. ಮಹಿಳೆಯ ಆರ್ಥಿಕ ಸಬಲೀಕರಣ ಕೂಡ ಆಗ್ಬೇಕು ಅಂತ ಹೇಳಿ ಮಾಡ್ತಾ ಇದೀವಿ. ಇದು ಏನಂದ್ರೆ ಈಗ 1000 ಕೆಜಿ ಅಷ್ಟು ಮಾಡ್ತಿದ್ವಿ. ಈಗ ಒದಗಿಸ್ಲಿಕ್ಕೆ ಆಗದೆ ಇದ್ದಷ್ಟು ಈಗ ಆಗ್ತಾ ಇದೆ. ಈಗ ಮತ್ತೆ ತಿರ್ಗಾ ಮಾಡ್ಬೇಕಾಗ್ತಿದೆ ನಾವು.
ಸಂಘದ ಮುಖ್ಯಸ್ಥೆ ಉಮಾಮೂರ್ತಿ ಕಳೆದ 23 ವರ್ಷಗಳಿಂದ ತಮ್ಮ ಸಂಘ ಕಾರ್ಯನಿರತವಾಗಿದೆ. ಕೇಂದ್ರ ಸರ್ಕಾರದಿಂದ ಹಲವು ನೆರವು ಲಭಿಸಿದೆ. ಹಬ್ಬಗಳಿಗೆ ಬೇಕಾಗುವ ವಸ್ತುಗಳು ತಯಾರಿಸುವುದಲ್ಲದೆ ದೇಶೀಯ ಗೃಹ ಉತ್ಪನ್ನಗಳನ್ನು ತಯಾರಿಸುತ್ತಿರುವುದಾಗಿ ತಿಳಿಸಿದರು.
ಎಳ್ಳು, ಬೆಲ್ಲ ಹಾಗೂ ಸಕ್ಕರೆ ಅಚ್ಚುಗಳನ್ನು ತಯಾರಿಸಿ ಅಕ್ಕಪಕ್ಕದ ಮನೆಗಳಿಗೆ ಅದರ ಬಗ್ಗೆ ಮಾಹಿತಿಯನ್ನು ನೀಡಿ ನಾವೇ ತೆಗೆದುಕೊಂಡು ಹೋಗಿ ಈ ಹಬ್ಬವು ಮುಂದಿನ ಪೀಳಿಗೆಯವರೆಗೂ ಕೂಡ ಹೋಗುವಂತೆ ಪ್ರೇರೇಪಿಸುತ್ತೇವೆ.
ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿ ಸ್ವಾವಲಂಬಿತ್ವ ಸಾಧಿಸುವ ಜೊತೆಗೆ ಇತರರ ಬದುಕಿಗೂ ಆಸರೆಯಾಗುತ್ತಿರುವ ಸುಜನಾ ಸ್ತ್ರೀಶಕ್ತಿ ಸಂಘ ಸಮಾಜದ ಮಹಿಳೆಯರಿಗೆ ಸ್ಫೂರ್ತಿಯಾಗಿದೆ.